ಆ, ಒಂದು ಗ್ರಾಮ, ಆ ಗ್ರಾಮದ ಹೆಸರು ಶಿಲಾಬಾಲಿಕೆ ಅಂತ. ಯಾಕೆ ಬರ್ತದೆ ಗೊತ್ತಾಯ್ತಾ? ಗೊತ್ತಿಲ್ವಾ? ಹೇಳ್ತೇನೆ ಕೇಳಿ. ಆ ಊರಿಗೆ ಶಿಲಾಬಾಲಿಕೆ ಯಾಕೆ ಬಂತಂದ್ರೆ, ಆ ದೇವ ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದಲ್ಲಿ ಒಂದು ಶಿಲಾಬಾಲಿಕೆ ಇರುತ್ತೆ. ಆ ಶಿಲಾಬಾಲಿಕೆ ಆ, ಎದುರು ಬಂದು ಎಲ್ಲ, ಅಂದ್ರೆ ಆ ಗ್ರಾಮದಲ್ಲಿದ್ದ ಜನರೆಲ್ಲ ಬಂದು ತಮ್ಮ ಕಷ್ಟಗಳನ್ನು ಹೇಳ್ತಾ ಇದ್ರು. ಅದಕ್ಕೊಂದು ಪರಿಹಾರ ಅಂತ ಅವರಿಗೆ ಸಿಕ್ತಿತ್ತು. ಆ, ಹಾಗಾಗಿ ಅವರೆಲ್ಲ ಆ ಶಿಲಾಬಾಲಿಕೆಯನ್ನೇ ದೇವರಂತ ನಂಬಿದ್ರು. ಆ, ಒಂದಿನ ಒಬ್ಬ ಬಡವ ಬಂದು ತನ್ನ ನೋವನ್ನೆಲ್ಲ ಹೇಳ್ತಾನೆ. ನಂಗೆ ಕಷ್ಟ ಇದೆ, ನಂಗೆ ಮನೆಯವರು ಯಾರೂ ಇಲ್ಲ, ಆ, ನಂಗೆ ನಂದೇ ಆದದ್ದು ಯಾವುದೂ ಇಲ್ಲ, ಮನೆಯೂ ಇಲ್ಲ, ಆ, ಒಂದು ಒಂದು ರೀತಿ ಹಣ ಯಾವುದೂ ಇಲ್ಲ, ಏನ್ ಮಾಡೋಕೆ ಗೊತ್ತಿಲ್ಲ, ಹೊಟ್ಟೆ ಹಸಿವು ಆಗ್ತಿರ್ತದೆ. ಮಧ್ಯಾಹ್ನ ಹೊತ್ತಿಗಾದ್ರೆ ಆ, ಇಲ್ಲಿ ಮುಖ್ಯಸ್ಥರು ಏನಾದ್ರು ಕೊಡ್ತಾರೆ, ಆದ್ರೆ ರಾತ್ರಿ ಹೊತ್ತು ನಾನು ಏನ್ ಮಾಡ್ಬೇಕು, ನಂಗೆ ಹಸಿವು ಆಗಲ್ವಾ, ಆ ರೀತಿ ಎಲ್ಲ ಹೇಳ್ತಾ ಇರ್ತಾನೆ. ಹೇಳಿ ಅಲ್ಲಿ ಶಿಲಾಬಾಲಿಕೆ ಒಂದು ಮುಂದೆ ಒಂದು ಮರ ಇರ್ತದೆ.
ಆ ಆಲದ ಮರದ ಕೆಳಗೆ ಇವನು ಮಲಗ್ತಾನೆ. ಮಲಗಿ.
ಮಲಗುವ ಮುಂಚೆನೇ ಆ ಶಿಲಾಬಾಲಿಕೆಯನ್ನು ಕೈ ಮುಗಿದು, ಆ ದೇವಿ, ಆ, ನಿನ್ನನ್ನು ದೇವಿ ಅಂತ ನಂಬಿದ್ದೇನೆ, ನಂಗೆ ಏನಾದ್ರೂ ಒಂದು ವರವನ್ನು ಕೊಡು, ಆ, ನಂಗೆ ನ- ನಾಳೆ ಸೂರ್ಯೋದಯ ನಂಗೆ ಒಂದು ಖುಷಿಯನ್ನು ಕೊಡುವ ಹಾಗೆ ಮಾಡು ಅಂತ ಹೇಳ್ತಾನೆ. ಹೇಳಿ ಮಲಗ್ತಾನೆ. ಮಲಗಿ ಮರುದಿನ ಬೆಳಿಗ್ಗೆ ಆಗ್ಲಿಕ್ಕೆ, ಅಂದ್ರೆ ನಾಲ್ಕು ಗಂಟೆಯ ಸಮಯಕ್ಕೆ ಆಗುವಾಗ ಒಬ್ರೊಬ್ರಿಗೆ ಅದೊಂದು ಇದಿದೆ, ನಾಲ್ಕು ಗಂಟೆಯ ಸಮಯ ಕನಸು ಬಿದ್ರೆ ಅದು ಒಳ್ಳೇದಾಗುತ್ತೆ ಅಂತ. ಹಾಗೆ ಇವನಿಗೆ ಕನಸು ಬೀಳ್ತದೆ. ಅದೇನಂದ್ರೆ, ಆ ಶಿಲಾಬಾಲಿಕೆ ಪ್ರತ್ಯಕ್ಷವಾಗಿ ಬರ್ತಾಳೆ. ಬಂದು, ಆ, ನಿನ್ನದು ನಿಷ್ಕಲ್ಮಶ ಪ್ರೀತಿ, ಪ್ರೀತಿ ಇರುವ ಅವನು, ಜೊತೆಗೆ ನಿಷ್ಕಲ್ಮಶ ಗುಣನೂ ಇದೆ, ಎಲ್ಲ ಒಳ್ಳೆಯ ಗುಣಗಳಿರುವವನು, ಯಾವುದೇ ಕೆಟ್ಟ ಅನುಭವ, ಕೆಟ್ಟ ವಿಷಯ ವಿಷಯಗಳಿಲ್ಲ, ಕೆಟ್ಟದ್ದೇನೂ ಇಲ್ಲ ನಿನ್ನ ಹತ್ರ, ಆ, ಒಳ್ಳೆಯವನು ನೀನು, ಹಾಗಾಗಿ ನಿಂಗೆ ನಿಂಗೋಸ್ಕರ ನಾನು ಬಂದಿದ್ದೇನೆ, ಏನೂ ಇಲ್ಲ, ನಿಂಗೆ ನಾನೊಂದು ವರ ಕೊಡ್ತಿದ್ದೇನೆ, ನೀನು ಆ, ಆ ನನ್ನ ದೇವಾಲಯದ ಹಿಂದೆ ಒಂದು ಬಾವಿ ಇದೆ, ಆ ಬಾವಿಯಲ್ಲಿ ನಿಂಗೆ ಏನೋ ಒಂದು ಇಟ್ಟಿದ್ದೇನೆ, ಹೋಗು ನೀನು ತಕೋ ಅಂತ ಹೇಳ್ತಾಳೆ. ಅವನು ಒಮ್ಮೆಲೆ ಆವಾಗ ಹೊರಗೆ ಬರ್ತಾನೆ ಕನಸಿನಿಂದ. ಹೊರಗೆ ಬಂದು ಎದ್ದಾಗ ಬೆಳಿಗ್ಗೆ ನಾಲ್ಕು ಗಂಟೆ ಆಗಿರ್ತದೆ. ಹ್ಮ್ ಅವನದು ಅಂದ್ರೆ ಗಡಿಯಾರ ಯಾವ್ದು ಇರಲ್ಲ. ಆ, ದೇವಾಲಯ ಹತ್ರ ಹತ್ರ ಬರ್ತಾನೆ. ಬಂದು ನೋಡಿದಾಗ ಟೈಮ್ ನೋಡ್ತಾನೆ. ತು- ನೋಡುವಾಗ ನಾಲ್ಕು ಗಂಟೆ ಆಗಿರ್ತದೆ. ಅವನು ಅನ್ಕೊಂತಾನೆ, ನಾಲ್ಕು ಗಂಟೆ ಆಯ್ತು, ಆಮ್, ಅಂದ್ರೆ ಈ ಊರಿನ ಪದ್ಧತಿಯ ಪ್ರಕಾರ ನಾಲ್ಕು ಗಂಟೆ ಬೆಳಿಗ್ಗೆ ಎಲ್ಲ, ಅಂದ್ರೆ ನಮ್ಮ ಭಾರತ ಅಲ್ಲ, ಹಾಗಾಗಿ ಆ, ನಮ್ಮ ಪದ್ಧ ಪದ್ಧತಿಯ ಪ್ರಕಾರ ನಾಲ್ಕು ಗಂಟೆ ಬೆಳಿಗ್ಗೆ ಕನಸು ಬಿದ್ದರೆ ಅದು ಒಳ್ಳೇದಾಗುತ್ತೆ ಅಂತೆ, ಶುಭ ಅಂತೆ ಹೇಳ್ತಿದ್ರು, ಅದು ನಡಿದೇ ನಡೆಯುತ್ತಂತೆ ಕೆಲವೊಂದು, ಹಾಗಾಗಿ ಇದು ಆಗ್ಬೋದು ಅಂತ ಅನ್ಕೊಂಡು ಅವನು ಇದು ಮಾಡ್ತಾನೆ. ನಡೆದು ಕೊನೆಗೆ ಆ ಬಾವಿ ಹತ್ರ ಹೋಗ್ತಾನೆ, ಯಾವ್ದಕ್ಕೊಂದು ಒಮ್ಮೆ ನೋಡುವ ಅಂತ. ಅಂದ್ರೆ ಅವನಿಗೆ ನೋ ಅವನಿಗೆ ಗೊತ್ತಿರಲ್ಲ ಅಲ್ಲಿ ಬಾವಿ ಇರುತ್ತೆ ಅಂತ. ಆದ್ರೂ ಹೋಗ್ತೇನೆ. ಹೋಗುವಾಗ ಅಲ್ಲಿ ಒಂದು ಬಾವಿ ಇರ್ತದೆ. ಬಾವಿಯಲ್ಲಿ ಇಣುಕಿ ನೋಡಿದಾಗ ನೀರಿರಲ್ಲ, ಆದ್ರೆ ಒಂದಲ್ಲಿ ಕಲ್ಲು ಇರ್ತದೆ. ಆ ಕಲ್ಲು ಏನೋ ಒಂದು ಅವನಿಗೆ ಒಂಥರ ಖುಷಿ ಕೊಡುವಂಗಿತ್ತು. ಏನಾಗಿರ್ಬೋದು ಅಂತ ಕೆಳಗೆ ಇಳಿತಾನೆ. ಏನ್ ಯಾಕೋ ಒಂದು ಅದು ಆಕರ್ಷಣೆ ಆಗುವಂತೆ ಇತ್ತು ಕಲ್ಲು. ನೋಡ್ತಾನೆ. ನೋಡಿದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ.
ವಾವ್, ಏನೋ ಒಂದು ಈ ಕಲ್ಲಲ್ಲಿ ಏನೋ ಇದೆ ಅಂತ ಅನ್ಕೊಂಡು ಕಲ್ಲನ್ನು ಸರಿಯಾಗಿ ಇದು ಮಾಡ್ತಾನೆ. ನೋಡಿದಾಗ ಆ ಕಲ್ಲಿನ ಕೆ- ಕಲ್ಲಿನಲ್ಲಿ ಏನೋ ಒಂದು ಕೆತ್ತನೆಯಾಗಿ ಇರ್ತದೆ, ಚಿಕ್ಕ ಚಿಕ್ಕದಾಗಿ. ಆಯ್ತು ನೋಡುವ ಅಂತ ಅನ್ಕೊಂಡು ಸೂಕ್ಷ್ಮ ಅಂದ್ರೆ ಭೂತ ಕನ್ನಡಿಯನ್ನು ಉಪಯೋಗಿಸ್ತಾನೆ. ಆ, ಭೂತ ಕನ್ನಡಿಯಲ್ಲಿ ನೋಡ್ತಾನೆ. ನೋಡಿದಾಗ ಅದರಲ್ಲಿ ಏನೋ ಒಂದು ಚಿಕ್ಕ ಚಿಕ್ಕದು ಕೆತ್ತನಾಗಿರ್ತದೆ, ಏನೋ ಒಂದು ಅಂದ್ರೆ ಒಂದು ಸ- ದಾರಿಯಾಗಿರ್ತದೆ. ಅವನು ಗ್ರಾಮ ಅವನಿಗೆ ಊಟ ಕೊಟ್ಟ ಗ್ರಾಮಸ್ಥರಲ್ಲ, ಅಂದ್ರೆ ಮುಖ್ಯಸ್ಥ ಗ್ರಾಮಸ್ಥ, ಅವರ ಹತ್ರ ಹೋಗಿ ಈ ರೀತಿ ವಿಷಯ ಇದೆ, ಏನೋ ಒಂದು ಅಲ್ಲಿ ಕಲ್ಲಲ್ಲಿ ಏನೋ ಒಂದು ಇದೆ, ನಂಗೆ ಕನಸಿನಲ್ಲಿ ಶಿಲಾಬಾಲಿಕೆ ಬಂದು ಹೀಗೀಗೆ ಹೇಳಿದ್ಲು ಅಂತ ಹೇಳ್ತಾನೆ ನಡೆದ ವಿಷಯ ಏನೆಲ್ಲ. ಅವನು ಆ, ಗ್ರಾಮಸ್ಥರು ಬರ್ತಾರೆ, ಒಂದು ಇಬ್ರು ಬರ್ತಾರೆ ಅವರ ಹಿಂದೆ ಬಂದು ಆ ಕ- ಆ ಕಲ್ಲನ್ನು ಸರಿಯಾಗಿ ಪರಿಶೀಲನೆ ಮಾಡ್ತಾರೆ. ಅವರಿಗೂ ಅದು ಸರಿಯಾಗಿ ಅರ್ಥ ಆಗಲ್ಲ. ಅದಕ್ಕೆ ಏನ್ ಮಾಡುದು ಅಂತ ಇದು ಮಾಡುವಾಗ ಗ್ರಾಮಸ್ಥರಿಗೆ ಇದಾಗ್ತದೆ, ಈ ಕಲ್ಲಿನ ಬಗ್ಗೆ ಅಂದ್ರೆ ಸ್ವಲ್ಪ ಗೊತ್ತಿರುವವರು, ಅಂದ್ರೆ ಈ ಕೆತ್ತನೆಗಳಿರ್ತದಲ್ಲ, ಆ ಕೆತ್ತನೆಗಳ ಬಗ್ಗೆ ಶಿ- ಆ, ಯಾರಿಗಾದ್ರೂ ಗೊತ್ತಿರುತ್ತೆ, ಅವರನ್ನು ಕರೆಸುವ ಅಂತ ಹೇಳ್ಕೊಂಡು ಅವರನ್ನು ಕರೆಸ್ತಾರೆ. ಕರೆದು ಹೇಳಿದಾಗ ಅವ- ಅವನು ಹೇಳ್ತಾರೆ, ಆ ಅಣ್ಣವರೇ ಇದು ಒಂದು ದಾರಿ, ನಿಧಿಗೆ ಹೋಗುವ ದಾರಿ ಅಂತ ಹೇಳ್ತಾರೆ. ಅದಕ್ಕೆ ಆ, ಗ್ರಾಮಸ್ಥರಿಗೆ ಅವ್ರಿಗೆ ಖುಷಿ ಆಗುತ್ತೆ, ಆ, ಏನೋ ಇದೆ ಇಲ್ಲಿ ಅಂತ. ಅದಕ್ಕೆ ಆ ಕಲ್ಲನ್ನು ಸರಿಸ್ತಾರೆ, ಸರಿದು ಸರಿಸ್ತಾರೆ. ಸರಿದಾಗ ಅಲ್ಲೊಂದು ಬಾಗಿಲು ಇರ್ತದೆ. ಅಂದ್ರೆ ಆ ಬಾಗಿಲು ಕೆಳಗಿಂದ, ಅಂದ್ರೆ ಆ, ಮಣ್ಣಿನ ಅಡಿಯಿಂದ ಬಾಗಿಲು ಬರ್ತದಲ್ಲ, ಆ- ಆ ರೀತಿ ಬಾಗಿಲು ಇರ್ತದೆ. ಆ ಬಾಗಿಲು ತೆಗ್ತಾರೆ. ಬಾಗಿಲು ತೆಗೆಯುವಾಗ ಅದರಲ್ಲಿ ಮೆಟ್ಟಿಲು ಇರ್ತದೆ. ಮೆಟ್ಟಿಲಲ್ಲಿ ಇಟ್ಕೊಂಡು ಹೋಗ್ತಾರೆ. ಹೋದ ಆ, ಅಂದ್ರೆ ಈ ಮುಖ್ಯಸ್ಥ ಇಬ್ರು ಅವನಿಂದ ಇದ್ದವರು, ಒಬ್ಬ ಆ ಶಿಲಾಬಾಲಿಕೆ ಶಿಲಾಬಾಲಿಕೆ ಇವನ್ ಬಡವ, ಇನ್ನೊಬ್ಬ ಆ ಕೆತ್ತನೆಯನ್ನು ಇದು ಮಾಡ್ತಾನಲ್ಲ, ಆ ಕೆತ್ತನೆ ಬಗ್ಗೆ ಹೇಳಿದಲ್ಲ ಅವನು ಬರ್ತಾನೆ. ಇವರೆಲ್ಲ ಹೋಗಿ ಆ ಕಲ್ಲನ್ನು ಅಂದ್ರೆ ಆ ದಾರಿಯನ್ನೆಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ. ಹೋಗಿ ನೋಡಿದಾಗ ಅಲ್ಲಿ ನಿಧಿಗಳು ಜಾಸ್ತಿ ಇರ್ತದೆ. ಅಂದ್ರೆ ಹತ್ತು ತಲೆಮಾರು ಆಗುವಷ್ಟು ಅಲ್ಲಿ ನಿಧಿ ಇರ್ತದೆ. ಆ ನಿಧಿಗಳನ್ನು ನೋಡಿದಾಗ ಮುಖ್ಯಸ್ಥನಿಗೆ ಹೋಗು ಖುಷಿ ಆಗುತ್ತೆ, ಮನೆಯ ಅಂದ್ರೆ ಆ ಬಡವನಿಗೂ ಖುಷಿ ಆಗುತ್ತೆ, ಅಲ್ಲಿದ್ದವರಿಗೆಲ್ಲ ಖುಷಿ ಆಗುತ್ತೆ. ಇವನಿಗೆ ಅಂದ್ರೆ ಆ ಕೆತ್ತನೆಯ ಬಗ್ಗೆ ಹೇಳ್ದಲ್ಲ, ಅಂದ್ರೆ ಆ ಆ, ಕೆತ್ತನೆ ಬಗ್ಗೆ ಅಂದ್ರೆ ಇದು ನಿಧಿ ಇದೆ ಅಂತ ಹೇಳಿದಲ್ಲ, ಅವನಿಗೆ ಒಂದು ಸ್ವಲ್ಪ ಕೊಟ್ಟರು. ಆಮೇಲೆ ಊರಿನವರಿಗೆ ಎಲ್ಲ ಕೊಟ್ಟ ಕೊಡ್ತಾರೆ, ಯಾಕಂದ್ರೆ ಅದು ಊರಿಗೋಸ್ಕರ ಬಂದದ್ದು, ಸಿಕ್ಕಿದಲ್ಲ ಅಂತ. ಆಮೇಲೆ ಒಬ್ಬ ಅಲ್ಲಿಂದ ಇವನಿ ಇವನಿಗೊಂದು ಸ್ಥಾನ ಬೇರೆನಾಯ್ತು ಬಡವನಿಗೆ, ಆ, ಅವನಿಗೆ ಒಂದು ದೊಡ್ಡ ಸ್ಥಾನ ಸಿಗ್ತದೆ. ಆಮೇಲೆ ಒಂದಿನ ಅಲ್ಲಿಗೊಬ್ಬ ಸರ್ ನಿಸ್ ಸರ್ಚ್ ಮಾಡ್ಲಿಕ್ಕೆ ಅಂತ ಒಬ್ಬ ಬರ್ತಾನೆ ಆ ಊರಿನ ಬಗ್ಗೆ. ಆ, ನನ್ನ ಒಂದು ಪೇಜ್, ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ, ಅದಕ್ಕೆ ನಾನೊಂದು ಈ ದೇವಾಲಯದ ಬಗ್ಗೆ ಆ, ಇದು ಮಾಡ್ತೇನೆ, ನೀವು ಯಾವುದಕ್ಕೆ ನನಗೆ ಸಮಸ್ಯೆ ಕೊಡಬಾರ್ದು ಅಂತ ಅಂದ್ಕೊಂಡು ಎಲ್ಲ ಸರ್ಚ್ ಮಾಡ್ತಾ ಹೋಗ್ತೇನೆ. ಸರ್ಚ್ ಮಾಡ್ತಾ ಹೋಗುವಾಗ ಅಲ್ಲಿ ಅವನಿಗೆ ಮತ್ತೆ ಅವಾಗ ಅಲ್ಲಿ ತಿಳಿಯುತ್ತದೆ, ಆ ಶಿಲಾಬಾಲಿಕೆ ಒಂದು ಆ, ಜೀವಂತ ಅಂದ್ರೆ ಜೀವಂತ ಹೆಣ್ಣು. ಆ ಹೆಣ್ಣಿಗೆ ಹೆಣ್ಣನ್ನು ಒಂದು ಋಷಿ ಶಾಪವಾಗಿ ಅಲ್ಲಿ ನಿಲ್ಲಿಸಿದಲ್ಲಿ ಅದಕ್ಕೆ ಕಾರಣ ಏನಂದ್ರೆ, ಆ, ಒಬ್ಬ ರಾಜ ಆ, ಒಬ್ಬ ರಾಜನ ನಿಧಿಯೆಲ್ಲ ಇರ್ತದೆ. ಅಂದ್ರೆ ಇದೇ ನಿಧಿ, ಅವನೆಲ್ಲ ತಂದು ನಿಧಿಗಳನ್ನ ಆ ದೇವ ಆ ಬಾವಿಯಲ್ಲಿ ಇಡ್ತಿರ್ತ. ಒಂದಿನ ಈ ಹೆಣ್ಣು ಏನು ಮಾಡ್ತಾಳೆ ಅಂದ್ರೆ, ಅವ ಸೇವಕಿಯಾಗಿ ಇರ್ತಾಳೆ ಆ ರಾಜನಿಗೆ. ಅವನ್ ಅವಳು ಬಂದು ಆ ಎಲ್ಲವನ್ನು ನೋಡಿರ್ತಾಳೆ, ಆ ಏನೆಲ್ಲ ಮಾಡ್ತಾರೆ ಎಲ್ಲ ಅಂತ. ಆ ಅವಳು ಇದನ್ನೇ ಏನಾದ್ರು ಕದ್ಬೇಕಂತ ಇದು ಮಾಡ್ತಾಳೆ. ಅಷ್ಟೊತ್ತಿಗೆ ಅವಳು ಎಲ್ಲ ಸ್ವಲ್ಪ ಕದ್ದುತ್ತ ಕದ್ದುತ್ತಾಳೆ ಒಂದೊಂದು ಸ್ವಲ್ಪ ಸ್ವಲ್ಪ. ರಾಜನಿಗೆ ಡೌಟ್ ಬರುತ್ತದೆ. ಅವಾಗ ಋಷಿಯನ್ನು ಕರೀತಾರೆ. ಋಷಿಯನ್ನು ಕರೆದಾಗ ಋಷಿ ಆ, ಅವರಿಗೆ ಗೊತ್ತಿ ಗೊತ್ತಾಗುತ್ತಲ್ಲ ಎಲ್ಲವನ್ನು. ಅವಾಗ ಅವರಿಗೆ ಗೊತ್ತಾಗುತ್ತೆ ಇದು ಇವಳು ಮಾಡಿದಂತ. ಅದಕ್ಕೆ ಇವರು ಅವಳನ್ನು ಶಾಪವಾಗಿ ಆ ದೇಗುಲದಲ್ಲಿ ನಿಲ್ಲಿಸ್ತಾರೆ. ಆ, ನೀನು ಇಲ್ಲಿ ಶಿಲಾಬಾಲಿಕೆಯಾಗಿ ಇರು ಅಂತ. ಆ, ಅದೇ ಆ, ಶಿ- ಇವರು ಶಿಲಾಬಾಲಿಕೆ ಇವನಿಗೆ ಆ, ವರ ಇವನಿಗೆ ದೇವಿಯಾಗಿ ಸಿಕ್ಕಿದ್ಲು. ಅಂದ್ರೆ ಇವನಿಗೆ ಸಹಾಯ ಮಾಡಿದ್ಲು. ಇಷ್ಟೇ ಕಥೆ ಆಗಿರ್ತದೆ. ಆಮೇಲೆ ಆ ಆ, ಇವಳನ್ನು ಅಂದ್ರೆ ಆ ಶಿಲಾಬಾಲಿಕೆಯನ್ನು ದೇವಿ ಅಂತ ನಂಬಿಕೊಂಡು ಅವರೆಲ್ಲ ಪೂಜಿಸ್ತಾರೆ. ಅವಳಿಗೊಂದು ದೊಡ್ಡ ದೇ- ದೇಗುಲ, ಅಂದ್ರೆ ಅಲ್ಲಿಂದ ಆ ಶಿಲಾಬಾಲಿಕೆಯನ್ನು ಅಲ್ಲಿಂದ ತೆಗೆದು ಒಂದು ದೇವ್ ದೇಗುಲವನ್ನು ಕಟ್ಟಿ ಅವಳನ್ನು ಅಲ್ಲಿ ಕೂರಿಸ್ತಾರೆ. ಇಲ್ಲಿ ಇದರಿಂದ ಏನಾಯ್ತಂದ್ರೆ, ಆ ಬಡವ ಶ್ರೀಮಂತ ಆದ, ಊರೇ ಶ್ರೀಮಂತ ಆಯ್ತು ಫಸ್ಟ್ ಆಫ್ ಆಲ್. ಸೆಕೆಂಡ್ ಆಗಿ ಆ ಶಿಲಾಬಾಲಿಕೆ ಒಂದು ದೇಗುಲದ ಹೊರಗಿದ್ಲು, ಅಂದ್ರೆ ಒಂದು ಮೂರ್ತಿಯಾಗಿದ್ಲು. ಆದ್ರೆ ಇವಳು ಆ ಇದನ್ನು ನಿಧಿಯನ್ನು ಇವರಿಗೆ ಕನಸಲ್ಲಿ ಬಂದು ಹೇಳಿದಾಗೆ ಹೇಳಿದಕ್ಕೆ ಅವಳನ್ನು ದೇ ದೇವರೆಂದು ಪೂಜಿಸಿ ಒಂದು ದೇಗುಲವನ್ನೇ ನಿರ್ಮಿಸಿದ್ರು. ಇದರಿಂದ ಮೂರು ಇದಾಯ್ತು ಅಲ್ಲಿ ಊರಿಗೆ. ಒಂದು ಊರು ಶ್ರೀ- ಶ್ರೀಮಂತ ಆಯ್ತು, ಆ ಬಡವನು ಶ್ರೀಮಂತ ಆದ, ಜೊತೆಗೆ ಇವ ಶಿ- ಶಿಲಾಬಾಲಿಕೆ ದೇವಿಯಾದ್ಲು. ಧನ್ಯವಾದಗಳು.